ಮತಧರ್ಮ ಒಂದು ಪ್ರಬಂಧ. ಅಧ್ಯಾಯ 1, ಪೀಠಿಕೆ. ಅನೇಕ ಔದ್ಯೋಗೀಕೃತ ರಾಷ್ಟ್ರಗಳಲ್ಲಿಯಂತೆ ಇಂಗ್ಲೆಂಡ್ ದೇಶದಲ್ಲಿಯೂ ಸಾಂಪ್ರದಾಯಿಕ ಧರ್ಮ ವ್ಯವಸ್ಥೆ ಇಳಿಮುಖವಾಗುತ್ತಿದೆ. ಆದರೆ ಚರ್ಚ್ಗೆ ಹೋಗದಂಥವರ ಪೈಕಿ ಸಹ ಅನೇಕರು ದೇವರಲ್ಲಿ ಇನ್ನೂ ನಂಬಿಕೆ ಇಟ್ಟುಕೊಂಡಿದ್ದಾರೆ. ಈ ನಂಬಿಕೆ ಬದುಕಿನ ಅಭದ್ರತೆ ಹಾಗೂ ಮೇಲುನೋಟಕ್ಕೆ ತೋರುವ ಜೀವನದ ನಿರರ್ಥಕತೆ ಇವುಗಳ ವಿರುದ್ಧ ಅವರಿಗೆ ಒಂದು ರೀತಿಯ ರಕ್ಷಣೆ ನೀಡುತ್ತದೆ. ಶಾಂತಿ, ಸದ್ಭಾವನೆ, ನೆರೆಹೊರೆಯವರನ್ನು ಪ್ರೀತಿಸು, ಸಮಾಜ ಸೇವೆ ಎಂದು ಮುಂತಾದ ಮೌಲ್ಯಗಳನ್ನು ನೆಚ್ಚಿಕೊಂಡಿರುವ ಅಂತಹವರಿಗೆ ಅವರ ನಂಬಿಕೆಗಳನ್ನು ಕಾಪಾಡಿಕೊಳ್ಳಲು ಇಂತಹ ದೈವಭೀತಿ ನೆರವಾಗುತ್ತದೆ. ಆದರೆ ಈ ಮೌಲ್ಯಗಳನ್ನು ಎಷ್ಟೇ ಗಟ್ಟಿಯಾಗಿ ಬಾಯಿ ಮಾತಿನಲ್ಲಿ ಘೋಷಿಸುತ್ತಿದ್ದರೂ ಬಂಡವಾಳಶಾಹಿ ಸಮಾಜದ ವಾಸ್ತವಿಕ ಜೀವನದಲ್ಲಿ ಈ ಮೌಲ್ಯಗಳು ತುಳಿತಕ್ಕೆ ಸಿಕ್ಕಿ ನಜ್ಜುಗುಜ್ಜಾಗುತ್ತಿವೆ. ಮನುಕುಲದ ನಮ್ಮನ್ನು ಯೇಸುಕ್ರಿಸ್ತನ ಪ್ರತಿರೂಪವೆಂಬಂತೆ ಸೃಷ್ಟಿಸಿದ್ದರೂ ನಮ್ಮನ್ನು ಮೃಗಗಳಂತೆ ನಡೆಸಿಕೊಳ್ಳಲಾಗುತ್ತಿದೆ. ಇದು 1381ರಲ್ಲಿ ಇಂಗ್ಲೆಂಡಿನ ರೈತಾಪಿ ಜನ ಊಳಿಗಮಾನ್ಯ ವ್ಯವಸ್ಥೆಯ ಫ್ಯೂಡಲ್ ಸಿಸ್ಟಮ್ ವಿರುದ್ಧ ಪ್ರತಿಭಟಿಸಿದಾಗ ಎಬ್ಬಿಸಿದ ಆರ್ತನಾದ. ಇದು ಇಂಗ್ಲೆಂಡಿನ ಇತಿಹಾಸದಲ್ಲಿ ಲೆವೆಲರ್ಸ್, ಡಿಗ್ಗರ್ಸ್, ಲಾಡೈಟ್ಸ್ ಮುಂತಾದ ಪೀಡಿತರ ಗೋಳಾಟದಲ್ಲಿ ಮತ್ತೆ ಮತ್ತೆ ಹೀಗೆ ಅನುರಣಿತವಾಗಿದೆ. ಲೆವೆಲರ್ಸ್ ಅಂದರೆ ಎಲ್ಲ ಬಗೆಯ ಭೇದಗಳನ್ನು ತೊಡೆದುಹಾಕಿ ಎಲ್ಲರನ್ನೂ ಸಮಗೊಳಿಸುವ ಉದ್ದೇಶದಿಂದ 17ನೇ ಶತಮಾನದ ಇಂಗ್ಲೆಂಡಿನಲ್ಲಿ ಸ್ಥಾಪಿತವಾದ ಒಂದು ಗುಪ್ತ ಸಂಸ್ಥೆಯ ಸದಸ್ಯರು. ಡಿಗ್ಗರ್ಸ್ ಗೋಮಾಳವನ್ನು ಕೃಷಿ ಮಾಡುತ್ತಿದ್ದ ಇಂಗ್ಲೆಂಡಿನ 17ನೇ ಶತಮಾನದ ಒಂದು ಧಾರ್ಮಿಕ ಪಂಥದವರು. ಲಾಡೈಟ್ಸ್ ಕ್ರಿಸ್ತಶಕ 1811ರಿಂದ 16ರ ಸುಮಾರಿನಲ್ಲಿ ಇಂಗ್ಲೆಂಡಿನಲ್ಲಿ ಯಂತ್ರಗಳಿಂದ ನಿರುದ್ಯೋಗ ಉಂಟಾಗುವುದೆಂದು ಅವುಗಳ ನಾಶಕ್ಕಾಗಿ ಪ್ರತಿಭಟಿಸಿದ ಕಾರ್ಮಿಕ ಗುಂಪಿನವರು.
ಆದ್ದರಿಂದ ಇದನ್ನು ಇಂದಿಗೂ ಜೀವಂತವಾಗಿರುವ ಪ್ರವೃತ್ತಿಯ ಅಭಿವ್ಯಕ್ತಿ ಎನ್ನಬಹುದು. ಸಾಮಾಜಿಕ ಅನ್ಯಾಯಗಳ ವಿರುದ್ಧ ಎತ್ತಿದ ಪ್ರತಿಭಟನೆಯ ಧಾರ್ಮಿಕ ರೂಪ ಇದು. ಆದರೆ ಆಗ ಆ ರೈತರನ್ನು ಸದೆಬಡಿಯಲಾಯಿತು. ಲೆವೆಲರ್ಸ್, ಡಿಗ್ಗರ್ಸ್ ಮತ್ತು ಲಡೈಟರಿಗೂ ಇದೇ ಗತಿಯಾಯಿತು. ಅವರನ್ನು ಧರ್ಮದ ಹೆಸರಿನಲ್ಲೇ ಹತ್ತಿಕ್ಕಲಾಯಿತು. ಚರ್ಚಿನ ಉನ್ನತ ಅಧಿಕಾರಿಗಳು, ದಂಗೆಯನ್ನಡಗಿಸಲು ನೆರವಾದ ನ್ಯಾಯಾಧೀಶರು, ಜೈಲರ್ ಮತ್ತು ಜನರನ್ನು ಗಲ್ಲಿಗೇರಿಸುವ ವಧಾಕಾರರುಗಳಿಗೆ ಅಧಿಕೃತವಾಗಿ ಆಶೀರ್ವಾದ ಕರುಣಿಸಿ ಅವರನ್ನು ಗೌರವಿಸಿದರು. ಹೀಗೆ ಆಳುವ ವರ್ಗದವರು ಯಾವಾಗಲೂ ತಮ್ಮ ಅಧಿಕಾರವನ್ನು ಭದ್ರವಾಗಿ ಉಳಿಸಿಕೊಳ್ಳಲು ಧರ್ಮವನ್ನು ಸಾಧನವಾಗಿ ಉಪಯೋಗಿಸುತ್ತಾ ಬಂದಿದ್ದಾರೆ. ಒಂದೆಡೆ ಪ್ರತಿಷ್ಠಿತ ಸಮಾಜ ವ್ಯವಸ್ಥೆ ಅನುಲ್ಲಂಘನೀಯ ಎಂದು ಬೋಧಿಸಲು ಧರ್ಮವನ್ನು ಬಳಸಲಾಗುತ್ತಿದೆ. ನಾವು ಒಮ್ಮನಸ್ಸಿನಿಂದ ನಿಮ್ಮ ಸೇವೆಯನ್ನೂ ರಾಜನಿಗೆ ಸಲ್ಲಬೇಕಾದ ಸ್ವಾಮಿಭಕ್ತಿಯನ್ನೂ ನೀಡಿ ರಾಷ್ಟ್ರದ ಕಾನೂನು ಪರಿಪಾಲನೆಯ ಪ್ರಜಾಕೋಟಿಯ ನಡುವೆ ಸ್ನೇಹ ಸೌಹಾರ್ದಗಳ ಸಂರಕ್ಷಣೆಗಾಗಿ ದುಡಿಯಲು ನಮಗೆ ಅವಕಾಶ ಮಾಡಿಕೊಡಿ. ಮತ್ತೊಂದೆಡೆ ಹೊರಲಾರದ ಹೊರೆಯನ್ನು ಹೊತ್ತು ನೋವು ಸಂಕಟಗಳಿಂದ ನರಳುತ್ತಿರುವವರಿಗೆ ಮುಂಬರುವ ಅವರ ಇನ್ನೊಂದು ಜನ್ಮದಲ್ಲಿ ಚಿರಂತನ ಸುಖ ಸಂತೋಷಗಳು ಲಭಿಸುತ್ತವೆ ಎಂಬ ಹುಸಿ ಭರವಸೆಯನ್ನು ನೀಡಿ ಸಮಾಧಾನಪಡಿಸಲು ಧರ್ಮವನ್ನು ದುರುಪಯೋಗಪಡಿಸಲಾಗುತ್ತಿದೆ. ಸ್ವರ್ಗದಲ್ಲಿ ನಿಮಗೆ ಅಮರವಾದ ಸುಖ ಸಂತೋಷಗಳು ಖಾತ್ರಿಯಾಗಿ ಲಭಿಸುತ್ತವೆ ಎನ್ನುವಂಥ ಮಾತುಗಳ ಮೂಲಕ ನೀವು ಒಬ್ಬರನ್ನೊಬ್ಬರು ಸಮಾಧಾನಪಡಿಸಲು ಮರೆಯದಿರಿ. ಹೀಗೆ ಮಾಡಿ ಧರ್ಮವು ಸಾಮಾಜಿಕ ಅನ್ಯಾಯಗಳನ್ನು ಉಪಶಮನಗೊಳಿಸಲು ನೆರವಾಗುತ್ತಿದೆ. ಧರ್ಮ ಎಂಬುದು ಜನಸಾಮಾನ್ಯರಿಗೆ ಸುಖದ ಭ್ರಮೆ ಕಲ್ಪಿಸುವ ಅಫೀಮು ಎಂದು ಮಾರ್ಕ್ಸ್ ಹೇಳಿದುದು ಇದೇ ಅರ್ಥದಲ್ಲಿ. ಆದರೆ ಉದ್ದೇಶಪೂರ್ವಕವಾಗಿಯೇ ಆ ಮಾತನ್ನು ಅಪೂರ್ಣವಾಗಿ ಇಲ್ಲವೇ ಸಂದರ್ಭದಿಂದ ಬೇರ್ಪಡಿಸಿ ಉಲ್ಲೇಖಿಸಿ ಅದನ್ನು ಅಪಾರ್ಥಕ್ಕೆ ಗುರಿ ಮಾಡುವುದು ಅಪರೂಪವೇನಲ್ಲ. ಮಾರ್ಕ್ಸ್ ಹೇಳಿಕೆಯ ಪೂರ್ಣ ಪಾಠ ಹೀಗಿದೆ.
ಧಾರ್ಮಿಕ ಸಂಕಟವೆನ್ನುವುದು ಒಂದು ಕಡೆ ವಾಸ್ತವ ಸಂಕಟದ ಅಭಿವ್ಯಕ್ತಿಯಾದರೆ, ಇನ್ನೊಂದೆಡೆ ಅದು ವಾಸ್ತವ ಸಂಕಟದ ವಿರುದ್ಧ ನಡೆಸುವ ಪ್ರತಿಭಟನೆಯಾಗುತ್ತದೆ. ಧರ್ಮವು ತುಳಿತಕ್ಕೆ ಸಿಕ್ಕಿದ ನತದೃಷ್ಟಶಾಲಿಗಳ ನಿಟ್ಟುಸಿರು, ಹೃದಯಹೀನ ಪ್ರಪಂಚದಲ್ಲಿ ಸಾಂತ್ವನದ ಕೇಂದ್ರ ಸ್ಥಾನ, ಆತ್ಮವಿಹೀನ ಸ್ಥಿತಿಗತಿಗಳಲ್ಲಿ ಆತ್ಮನ ಜೀವಾಳ. ಅದು ಜನಸಾಮಾನ್ಯರಿಗೆ ಸುಖದ ಭ್ರಮೆ ಕಲ್ಪಿಸುವ ಅಫೀಮು. ಪ್ರಸ್ತುತ ಕಾಲದಲ್ಲಿ ವ್ಯಾಟಿಕನ್ ಪೋಪ್ ಪ್ರಭುತ್ವವು ಬಂಡವಾಳಶಾಹಿ ರಾಷ್ಟ್ರಗಳ ಕ್ಯಾಥಲಿಕ್ ಪಾದ್ರಿ ಪ್ರಭುತ್ವಗಳೊಂದಿಗೆ ಕೈಜೋಡಿಸಿ ವೈಯಕ್ತಿಕ ಖಾಸಗಿ ಆಸ್ತಿಪಾಸ್ತಿಗಳಿಗೆ ನೈಸರ್ಗಿಕ ಅಥವಾ ಸ್ವಾಭಾವಿಕ ಹಕ್ಕುಗಳು ಮತ್ತು ದೈವ ನಿಯಾಮಕ ವಿಧಿಗಳು ಆಧಾರವಾಗಿವೆ ಎಂಬ ಸಿದ್ಧಾಂತಕ್ಕೆ ತಾವು ಬದ್ಧರೆಂದು ಘೋಷಿಸುತ್ತಿದೆ. ಆ ಘೋಷಣೆಗೆ ಅನುಗುಣವಾಗಿ ಆ ರಾಷ್ಟ್ರಗಳು ಸಮಾಜವಾದ, ಕಮ್ಯುನಿಸಂ ತತ್ವಗಳನ್ನು ವಿರೋಧಿಸಿ ಪ್ರಪಂಚದಲ್ಲಿ ಅತ್ಯಂತ ಕ್ರೂರ ಪೀಡಕ ವ್ಯವಸ್ಥೆಯಾದ ಫ್ಯಾಸಿಸಂ ಪ್ರಭುತ್ವಗಳಿಗೆ ದೃಢನಿಷ್ಠೆಯಿಂದ ಸಮರ್ಥನೆ ನೀಡುತ್ತಾ ಬಂದಿವೆ. ಬ್ರಿಟನ್ ಹಾಗೂ ಅಮೆರಿಕಾದ ಏಕಸ್ವಾಮ್ಯ ಬಂಡವಾಳಶಾಹಿಗಳು ನಡೆಸುತ್ತಿರುವ ಕಮ್ಯುನಿಸ್ಟ್ ವಿರೋಧಿ ಚಳುವಳಿಗೆ ಬೆಂಬಲ ನೀಡುತ್ತಿರುವ ಕ್ಯಾಥಲಿಕ್ ಚರ್ಚ್ ಜೊತೆ ಈಚಿನ ದಿನಗಳಲ್ಲಿ ಆಂಗ್ಲಿಕನ್ ಚರ್ಚ್ ಸೇರಿಕೊಂಡಿದೆ. ಸೋವಿಯತ್ ಒಕ್ಕೂಟ ಮತ್ತು ಚೀನಾಗಳ ಮೇಲೆ ಯುದ್ಧ ಮಾಡಲು ತಯಾರಾಗುತ್ತಿರುವ ಈ ರಾಷ್ಟ್ರಗಳನ್ನು ಎರಡು ಚರ್ಚುಗಳು ಸಮರ್ಥಿಸುತ್ತಿವೆ. ಕೊರಿಯನ್ನರ ಮೇಲೆ ನಡೆಸುತ್ತಿರುವ ನೇಪಾಂಬ್ ಬಾಂಬ್ ದಾಳಿ, ಮಲಯ ರೈತರ ಪೈರುಪಚ್ಚೆಗಳಿಗೆ ವಿಷ ಬೆರೆಸುವುದು, ಆಫ್ರಿಕಾದಲ್ಲಿ ಕೀನ್ಯಾ ಜನಗಳ ಕಗ್ಗೊಲೆ ಎಂದು ಮುಂತಾದ ಹೀನಕೃತ್ಯಗಳನ್ನು ನೋಡಿದರೂ ನೋಡದವರಂತೆ ಮೌನ ಆಚರಿಸುತ್ತಿರುವ ಈ ಬಂಡವಾಳಶಾಹಿಗಳ ಬಗ್ಗೆ ಪೀಡಿತ ವರ್ಗವು ನಿಷ್ಪಕ್ಷಪಾತವಾದ ತೀರ್ಪು ಕೊಡುತ್ತಿದೆ. ಮನುಷ್ಯರಾದ ನಮ್ಮನ್ನು ಯೇಸುಕ್ರಿಸ್ತನ ಪ್ರತಿರೂಪವೆಂಬಂತೆ ಸೃಷ್ಟಿಸಿದ್ದರೂ ನಮ್ಮನ್ನು ಮೃಗಗಳಂತೆ ನಡೆಸಿಕೊಳ್ಳಲಾಗುತ್ತಿದೆ.
ಆದರೆ ಕ್ರಿಸ್ತನ ಬೋಧೆಗಳಿಗೆ ದ್ರೋಹ ಎಸಗುತ್ತಿರುವವರನ್ನು ಖಂಡಿಸುವ ಹಲವಾರು ಪ್ರಾಟೆಸ್ಟೆಂಟ್ ಕ್ಯಾಥಲಿಕ್ ಕ್ರಿಶ್ಚಿಯನ್ನರು ಇದ್ದಾರೆಂಬುದು ನಿಜವಾದರೂ, ಅವರು ಚುನಾಯಿಸಿದ ಅಧಿಕೃತ ಪ್ರತಿನಿಧಿಗಳು ಮಾತ್ರ ಈ ಖಂಡನಾರ್ಹ ಧೋರಣೆ ಅನುಸರಿಸುತ್ತಿದ್ದಾರೆಂಬುದು ಅಷ್ಟೇ ಸತ್ಯವಾದ ಸಂಗತಿ. ಈ ಧರ್ಮ ಪ್ರಚಾರಕರು ತಮ್ಮ ನಿಜವಾದ ದಣಿಗಳ ಆಜ್ಞೆಗಳನ್ನು ನಿಷ್ಠೆಯಿಂದ ಪಾಲಿಸುತ್ತಾ ಧರ್ಮ ಪ್ರಚಾರದ ವೇದಿಕೆ, ವೃತ್ತಪತ್ರಿಕೆಗಳು, ರೇಡಿಯೋ ಮುಂತಾದ ಪ್ರಸಾರ ಸಾಧನಗಳ ಮೂಲಕ ಕಮ್ಯುನಿಸಂ ತತ್ವವು ಕ್ರೈಸ್ತ ವಿರೋಧಿ ಸಿದ್ಧಾಂತವೆಂದು ತಮ್ಮ ಅನುಯಾಯಿಗಳನ್ನು ನಂಬಿಸಲು, ಮನವೊಲಿಸಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಕಮ್ಯುನಿಸಂ ಅನ್ನು ಕ್ರೈಸ್ತ ವಿರೋಧಿ ತತ್ವ ಎನ್ನುವುದಾದರೆ ಯೇಸುಕ್ರಿಸ್ತನು ಬಂಡವಾಳಶಾಹಿ ಎಂದಂತಾಯಿತು. ಅವರು ನಡೆಸುತ್ತಿರುವ ಕಮ್ಯುನಿಸ್ಟ್ ವಿರೋಧಿ ಚಳುವಳಿಯನ್ನು ಗಮನಿಸುವಾಗ ಅವರು ಧರ್ಮವನ್ನು ಯಾವ ಉದ್ದೇಶಕ್ಕಾಗಿ ಬಳಸಿಕೊಳ್ಳುತ್ತಿದ್ದಾರೆಂಬುದು ಸ್ಪಷ್ಟವಾಗುತ್ತದೆ. ಅದು ಅವರ ಕೈಯಲ್ಲಿ ಕೇವಲ ಆಳುವ ವರ್ಗದ ಹಿತರಕ್ಷಣೆಯ ಸಾಧನವಾಗಿದೆ ಎಂಬುದು ಗೊತ್ತಾಗುತ್ತದೆ. ಸತ್ಯ ಸಂಗತಿ ಎಂದರೆ ಇಲ್ಲಿ ಇಬ್ಬರು ವಿಭಿನ್ನ ಯೇಸುಕ್ರಿಸ್ತರುಗಳು ಇದ್ದಾರೆ. ದಬ್ಬಾಳಿಕೆಗೆ ಒಳಗಾದ ದುಡಿಯುವ ವರ್ಗದವರು ಯೇಸುವನ್ನು ತಮ್ಮೆಲ್ಲ ನೋವು ಸಂಕಟಗಳ ಪರಿಹಾರದ ಭರವಸೆಯ ಪ್ರತೀಕವೆಂದು ಭಾವಿಸಿ ಪೂಜಿಸಿದರೆ, ಆಳುವ ವರ್ಗದವರು ದುಡಿಯುವವರನ್ನು ಆರ್ಥಿಕ ಶೋಷಣೆಗೆ ಒಳಪಡಿಸಿ ಅವರು ತಮ್ಮ ಸಾಮಾಜಿಕ ಆಧ್ಯಾತ್ಮಿಕ ಅವನತಿಯೊಡನೆ ರಾಜಿಯಾಗಿ ಒಪ್ಪಿಕೊಳ್ಳುವಂತೆ ಮಾಡಲು ಕ್ರೈಸ್ತ ಧರ್ಮದ ತತ್ವಗಳನ್ನು ದುರುಪಯೋಗಪಡಿಸುತ್ತಿದ್ದಾರೆ. ಈ ಎರಡು ವಿಭಿನ್ನ ಪ್ರವೃತ್ತಿಗಳು ಪ್ರಗತಿಪರ ಹಾಗೂ ಪ್ರಗತಿ ವಿರೋಧಿ ಪ್ರವೃತ್ತಿಗಳು ಯಾವಾಗಲೂ ಪ್ರತಿಯೊಂದು ಧಾರ್ಮಿಕ ಚಳುವಳಿಯಲ್ಲಿಯೂ ಕಾಣಿಸಿಕೊಳ್ಳುತ್ತವೆ. ನಮ್ಮ ಹಾಗೂ ನಮ್ಮ ಕ್ರೈಸ್ತ ಸಹೋದ್ಯೋಗಿಗಳ ನಡುವಣ ಸಂಬಂಧದಲ್ಲಿ ನಾವು ಪ್ರಗತಿಪರ ಪ್ರವೃತ್ತಿಗಳನ್ನು ಗುರುತಿಸಿ ಕೇವಲ ಅವುಗಳು ಮಾತ್ರ ಬೆಳೆದು ಪ್ರವರ್ಧಿಸಲು ನೆರವಾಗಬೇಕು. ಅವರ ಹಾಗೆಯೇ ನಾವೂ ಸಹ ದೃಢವಾಗಿ ನಂಬಿರುವ ಶಾಂತಿ, ಸದ್ಭಾವನೆ, ನಿಮ್ಮ ನೆರೆಹೊರೆಯವರನ್ನು ಪ್ರೀತಿಯಿಂದ ಕಾಣು, ಸಮಾಜ ಸೇವೆ ಮುಂತಾದ ಆದರ್ಶಗಳನ್ನು ದುಡಿಯುವ ವರ್ಗದ ಸುವ್ಯವಸ್ಥಿತ ಹೋರಾಟದ ಮೂಲಕ ಮಾತ್ರ ಸಾಧಿಸಬಹುದು. ಆ ಮೂಲಕ ಸಮಾಜ ಸ್ಥಿತಿಯನ್ನು ಪರಿವರ್ತಿಸಬಹುದು ಎಂದು ಸಾಬೀತು ಮಾಡಿ ತೋರಿಸುವುದು ನಮ್ಮ ಹೊಣೆಗಾರಿಕೆಯಾಗಿದೆ.